ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ, ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಇವತ್ತು ನನ್ನ ಮಗನ ಕೂದಲು ಕಟ್ ಮಾಡಿಸೋಣ ಅಂತ ಹೇಳಿ ಹೊರಟಿದ್ದೀವಿ. ಅದಕ್ಕೆ ಹೇಗಿದೆ ಫಸ್ಟು ಈ ಥರ ಇದೆ, ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂತ, ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಈಗ ಹೇಗಿದ್ರು ರಜೆ ಸಿಗ್ತಾ ಇದೆ, ಎಕ್ಸಾಮ್ಸ್ ಎಲ್ಲ ಮುಗಿತಾ ಬರ್ತಾ ಇದೆ, ಅದಕ್ಕೆ ಚೂರು ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ಟೈಲಿಶಾಗಿ ಮಾಡಿಸೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ ಬನ್ನಿ. ನಾವು ಯಾವಾಗಲೂ ಬರೋದು ಇಲ್ಲಿಗೆ. ಇಲ್ಲಿಗೆ ನೀವೇ ನೋಡ್ತಾ ಇದ್ದೀರಾ, ಸ್ಪಿನ್ಗೆ ಬರ್ತು. ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಸೆಕೆ, ಸಿಕ್ಕಾಪಟ್ಟೆ ಬಿಸಿಲು. ಒಂದು ಸ್ಕೂಲ್ ಮುಗಿಸಿ ಬ ಸ್ಕೂಲ್ ಮುಗಿದ ತಕ್ಷಣ ನಾವು ಬಂದ್ವಿ. ನಮ್ಮ ಮನೆಯವರು ಇರಲಿಲ್ಲ, ಎಲ್ಲೋ ಹೋಗ್ಬಿಟ್ಟಿದ್ರು. ಹಾಗಾಗಿ ನಾನೇ ಕರ್ಕೊಂಡು ಬರ್ತಾ ಇದ್ದೀನಿ. ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ ಇಲ್ಲಿಗೆ ಬಂದು ಹೇರ್ ಕಟ್ ಮಾಡಿಸ್ಕೊಳ್ಳೋದು ಅಂತ ಹೇಳಿದ್ರೆ. ಅಲ್ಲಿ ಸ್ವಲ್ಪ ಮ್ಯೂಸಿಕ್ಸ್ ಎಲ್ಲ ಹಾಕಿರ್ತಾರಲ್ವ, ಹಾಗಾಗಿ ನನಗೆ ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ ಹೇಳಿ ನಾನು ಯಾವುದೇ ಥರದ್ದು ಸೌಂಡನ್ನು ಹಾಕಲ್ಲ. ಸಿಕ್ಕಾಪಟ್ಟೆ ಬಿಸಿಲು ಇತ್ತು ಅಂತ ಹೇಳ್ಬಿಟ್ಟು ನಾನು ಚೆನ್ನಾಗಿ ಹರಳೆಣ್ಣೆ ಹಾಕ್ಕೊಂಡು ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಮುಖ ಎಲ್ಲ ಫುಲ್ ಹರಳೆಣ್ಣೆ ಆಗ್ಬಿಟ್ಟಿತ್ತು. ಅವನಿಗೂ ಸ್ವಲ್ಪ ಕೂದಲೆಲ್ಲ ಕಟ್ ಮಾಡಿಸ್ಕೊಂಡು ಹೋಗೋಣ. ಮತ್ತು ಫಂಕ್ಷನ್ಸ್ಗಳೆಲ್ಲ ಮತ್ತು ಫಂಕ್ಷನ್ಸ್ಗಳೆಲ್ಲ ತುಂಬ ಇದೆ. ಮತ್ತು ಇನ್ನು ಮದುವೆಗಳು ಇನ್ನೂ ಸ್ಟಾರ್ಟ್ ಆಗುತ್ತೆ. ಸುಗ್ಗಿ ಹಬ್ಬ ಎಲ್ಲ ನಮ್ಮೂರಲ್ಲೆಲ್ಲ ಸುಗ್ಗಿ ಹಬ್ಬ ಎಲ್ಲ ಜೋರು ನಡೆಯುತ್ತೆ. ಅದಕ್ಕೆಲ್ಲ ಮಾ ಇನ್ನೂ ಇನ್ನೊಂದು ಸ್ವಲ್ಪ ಕೂದಲು ಇದ್ದರೆ ಚೆನ್ನಾಗಿರುತ್ತೆ ಅಂತ ನನಗೆ ಅನ್ನಿಸ್ತಾಯಿತ್ತು. ಬಟ್ ಅವ್ರ ಸ್ಕೂಲಲ್ಲಿ ವಾರ್ನ್ ಮಾಡಿಬಿಟ್ಟಿದ್ರು, ಅಂದರೆ ಇನ್ನೂ ಒಂದೆರಡು ದಿವಸ ಇನ್ನು ಎಕ್ಸಾಮ್ಸ್ ಇರೋದ್ರಿಂದ ಅಟ್ಲೀಸ್ಟ್ ಒಂದು ದಿನ ಇದ್ರೂ ಅವ್ರಿಗೆ ಹೇರ್ ಕೂದಲು ಇರಬಾರ್ದು, ತೆಗ್ಕೊಂಬರ್ಬೇಕು ಅಂತ ಹೇಳಿಬಿಟ್ಟಿದ್ರು. ಹಾಗಾಗಿ ಸ್ವಲ್ಪ ಕಟ್ ಮಾಡಿಸ್ಕೊಂಡು ಹೋಗೋಣ, ಮತ್ತು ಇನ್ನು ಮದುವೆಗಳೆಲ್ಲ ಇದೆ, ಮತ್ತು ಅದಕ್ಕೆ ಮತ್ತೆ ಮಾಡಿಸ್ಬೇಕಲ್ವ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗಿದ್ದೆ. ನೋಡಿ, ಲಾಸ್ಟ್ ಫೈನಲ್ ಆಗಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಹೀಗಿದೆ. ಸ್ವಲ್ಪ ಇರಲಿ, ತುಂಬ ತೀರಾ ತೆಗೆದ್ಬಿಟ್ರೆ ಚೆನ್ನಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ನಾನೇ ಸ್ವಲ್ಪ ಫ್ರಂಟಲ್ಲೆಲ್ಲ ಹಾಗೆ ಬಿಡಿಸಿದ್ದೀನಿ, ಬ್ಯಾಕ್ ಸೈಡ್ ಮಾತ್ರ ಕಟ್ ಮಾಡಿಸಿದ್ದೀನಿ ಅಷ್ಟೇ.
ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಬೆಳಿಗ್ಗೆ ಹತ್ತು ಗಂಟೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆನೇ ಏನು ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ನನ್ನ ತಮ್ಮ ಮತ್ತು ನಮ್ಮ ಅಂಕಲೆಲ್ಲ ಬರ್ತಾಯಿದ್ದಾರೆ. ಆಮೇಲೆ ಸ್ವಲ್ಪ ಕೆಲಸ ಇದೆ ಹೊರಗಡೆ ಎಲ್ಲ, ಆಮೇಲೆ ಅವ್ರಿಗೂ ಸ್ವಲ್ಪ ಕೆಲಸ ಇದೆ ಅಂತ ಹಾಗಾಗಿ ಹೋಗಬೇಕಾಗಿದೆ. ಅದಕ್ಕೆ ಇವಾಗ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ನೋಡೋಣ, ಅವ್ರಿಗೋಸ್ಕರ ಹೋಗಬೇಕಾಗಿದೆ. ಇವಾಗ ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ ಅಂತ ಹೇಳ್ತೀನಿ. ಸೊ ಇವಾಗ ಅವ್ರಿಗೆ ತಿಂಡಿ ತಿಂಡಿ ಎಲ್ಲ ರೆಡಿ ಮಾಡಿದ್ದೀನಿ. ನಮ್ಮದು ತಿಂಡಿ ಆಯಿತು, ನನ್ನ ಮಗ ಸ್ಕೂಲ್ಗೆ ಹೋಗಾಯಿತು. ಈಗ ನಮಗೆಲ್ಲ ತಿಂಡಿ ಆಯಿತು, ಅವ್ರಿಗೂ ತಿಂಡಿ ಮಾಡಿದ್ದೀನಿ. ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಅವ್ರಿಗೋಸ್ಕರ ಏನೇನು ಮಾಡಿದ್ದೀನಿ ಅಂದರೆ, ಚಿಕನ್ ಫ್ರೈ. ಹೆಂಗಿದೆ ಚಿಕನ್ ಫ್ರೈ? ಕಲರ್ ಕಲರ್ ನೋಡಿ, ಕಲರ್ ಹೆಂಗಿದೆ ನೋಡಿ.
ಯಾವ ಕಲರಲ್ಲಿ ಮಾಡಿದ್ದೀನಿ ನೋಡಿ. ಯಾರಿಗೆಲ್ಲ ಯಾರಿಗಾದ್ರೂ ಈ ಚಿಕನ್ ಚಿಕನ್ ಫ್ರೈದು ರೆಸಿಪಿ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? ಮತ್ತು ಇದು ಆಯಿತಾ, ಮತ್ತು ಸಾರಿ ಇದಾಯಿತಾ. ನೆಕ್ಸ್ಟ್ ಇದು ಚಿಕನ್ ಸಾಂಬಾರ್. ಚಿಕನ್ ಸಾಂಬಾರ್ ರೆಡಿಯಾಗಿದೆ. ಗ್ರೀನ್ ಗ್ರೇವಿ ಮಾಡಿದ್ದೀನಿ. ಸೊ ಇದು ನನ್ನ ಮಗನ ಲೆಗ್ ಪೀಸ್, ಇದು ನನ್ನ ಮಗನ ಲೆಗ್ ಪೀಸು. ಚಿಕನ್ ಸಾಂಬಾರ್ ರೆಡಿಯಾಗಿದೆ. ಚೂರು ಗಟ್ಟಿ ಆಗಬೇಕಿತ್ತು, ಗೊತ್ತಿಲ್ಲ. ಓಕೆ, then ಕಡುಬು. ನಮ್ಮ ಮಲೆನಾಡೋರ್ಗಿನ್ನೇನು, ಯಾರಾದರೂ ಸ್ವಲ್ಪ ಜಾಸ್ತಿ ಜನ ಬರ್ತಾರೆ ಅಂದರೆ ಟಕ್ ಅಂತ ರೆಡಿ ಆಗೋದು ಒಂದೇ ಒಂದು ಕಡುಬು. ಕಡುಬು ಮಾಡಿಸಿ ಬಿಸಿ ರೆಡಿ ಮಾಡಿದ್ರಿ. ಬಂದ ತಕ್ಷಣ ತಿಂಡಿ ಕೊಟ್ಟು ಆಮೇಲೆ ಅವ್ರಿಗೊಂದು ಸ್ವಲ್ಪ ಕೆಲಸ ಇದೆ ಅಂತೆ. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡ್ಲಿ, ಆಮೇಲೆ ನನಗೂ ಸ್ವಲ್ಪ ಕೆಲಸ ಇದೆ, ಅಲ್ಲಿ ಕೆಲಸ ಮುಗಿಸ್ಕೊಂಡು ಆಮೇಲೆ ನಾನು ಸಿಗ್ತೀನಿ. ಬಂದಾಗ ವೀಡಿಯೋ ಮಾಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ತೋರಿಸ್ತೀನಿ, ಓಕೆನಾ? ಬೇಜಾರು ಮಾಡ್ಕೊಬೇಡಿ, ಚುಚ್ಚು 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 ತೋರಿಸ್ತೀನಿ. ಚಿಕನ್ ಚಿಕನ್ ಫ್ರೈ ಅಂತೂ ಹೆಂಗಾಗಿದೆ ಅಂದರೆ ಸೂಪರಾಗಿದೆ. ಯಾವ ಥರ ಅಂದರೆ ಈ ನಮ್ಮ ಸೈಡು ಪೋರ್ಕ್ ಫ್ರೈ ಮಾಡ್ತೀವಿ, ನಮ್ಮ ಸೈಡ್ ಪೋರ್ಕ್ ಫ್ರೈ ಮಾಡ್ತೀವಿ, ಬ್ಲ್ಯಾಕಾಗಿ ಫ್ರೈ, ಕಪ್ಗೆ ಫ್ರೈ, ಡ್ರೈ ಫ್ರೈ ಮಾಡ್ತೀವಲ್ಲ ಆ ಥರ ಆಗಿದೆ, ಸಕ್ಕತ್ತಾಗಿದೆ. ಯಾರಿಗಾದರೂ ಬೇಕು ಅಂತ ಹೇಳಿದ್ರೆ ರೆಸಿಪಿನ ಹೇಳಿ, ನಾನು ಒಂದ್ಸಲ ಶೂಟ್ ಮಾಡಿ ತೋರಿಸ್ತೀನಿ, ಓಕೆನಾ? ಸರಿ, ನಂಗೊಂದು ಸ್ವಲ್ಪ ಲೇಟ್ ಆಗ್ತಾಯಿದೆ, ಆಮೇಲೆ ಸಿಗ್ತೀನಿ. ಅವ್ರಿಗೆ ರೂಟ್ ಗೊತ್ತಾಗ್ತಿಲ್ವಂತೆ, ಅದಕ್ಕೆ ತೋರ್ಸೋಣ ಅಂತ ಹೋಗ್ತಾ ಇದ್ದೀನಿ.
ಓದಕ್ಕೆ ಫ್ಲ್ಯಾಟು.
ಎಲ್ಲ ತಿಂಡಿ ಮುಗಿಸ್ಕೊಂಡು ಇವಾಗ ನನ್ನ ಲಾಸ್ಟ್ ವಿಡಿಯೋ ಅಂದರೆ ಎರಡು ಮೂರು ವಿಡಿಯೋ ಹಿಂದೆ ನಾನು ಹೇಳಿದ್ದೀನಿ, ಯಾರೆಲ್ಲ ನೋಡಿಲ್ಲ ನೋಡ್ಕೊಂಬನ್ನಿ. ಅದರಲ್ಲಿ ಅವ್ನು ಬಂದು ಟೈಲ್ಸ್ ಎಲ್ಲ ಸೆಲೆಕ್ಟ್ ಮಾಡಿ ಹೋಗಿದ್ದ. ಅದನ್ನು ಇವತ್ತು ಫುಲ್ ಫೈನಲ್ ಮಾಡಿಬಿಟ್ಟು ಇವತ್ತು ತೊಗೊಂಡೋಗೋಣ ಅಂಥೇಳಿ ಇಬ್ಬರು ಬಂದಿದ್ದಾರೆ, ಅಂಕಲ್ ಮತ್ತು ನನ್ನ ತಮ್ಮನೂ. ಸೊ ಇವಾಗ ಅದೇ ನಮ್ಮ ಭಾವನ ಶಾಪಿಗೆ ಬಂದಿದ್ದೀವಿ. ಇವಾಗ ಅವ್ರಿಗೂ ಅಂದರೆ ಅವರು ಅಂದರೆ ನಮಗೆ ಗೊತ್ತಿರೋರು, ಪರಿಚಯ ಇರೋರು, ಮತ್ತು ಹಾಗೆಯೇ ಯಾವುದಾದ್ರು ಐಟಮ್ ಹೇಗೆ ಹೇಗೆ ತೊಗೋಬೇಕು ಅಂತ ಎಲ್ಲ ನೀಟಾಗಿ ಕ್ಲೀನಾಗಿ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾವು ಇಲ್ಲಿಗೆ ಬಂದಿರೋದು. ಸೊ ನೀವೇ ನೋಡ್ತಾ ಇರ್ಬೋದು, ತುಂಬ ವೆರೈಟೀಸ್ ವೆರೈ ವೆರೈಟೀಸ್ ಎಲ್ಲ ಇದೆ. ಹಾಗೇ ತುಂಬ ಚೆನ್ನಾಗಿದೆ ಶಾಪ್ಸ್ ಕೂಡ. ನಮ್ಮ ಭಾವ ಎಲ್ಲ ಇದ್ದಾರೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ? ಹೋದ ಸಲ ಸ್ವಲ್ಪ ಬ್ಲರ್ ಆಗಿಬಿಟ್ಟಿತ್ತು ವಿಡಿಯೋ, ಹಾಗಾಗಿ ಗೊತ್ತಾಗಿರಲಿಲ್ಲ. ಈ ಸಲ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಕೂತ್ಕೊಂಡಿದ್ವಿ, ಸ್ವಲ್ಪ ಐಟಮ್ಸ್ ಎಲ್ಲ ಮಿಸ್.
ಇದೆಯಾ?
ಸ್ವಲ್ಪ ಹೋದ ಸಲ ಸೆಲೆಕ್ಟ್ ಮಾಡಿದ ಐಟಮ್ಸ್ ಎಲ್ಲ ಸ್ವಲ್ಪ ಮಿಸ್ ಆಗಿಬಿಟ್ಟಿತ್ತು, ಅಂದರೆ ಸೇಲ್ ಆಗಿಬಿಟ್ಟಿತ್ತು. ಹಾಗಾಗಿ ಬೇರೆ ಸೆಲೆಕ್ಟ್ ಮಾಡೋಣ ಅಂಥೇಳಿ ಎಲ್ಲ ನೋಡ್ತಾ ಇದ್ದೀವಿ. ತುಂಬ ವೆರೈಟೀಸ್, ತುಂಬ ಅಂದರೆ ತುಂಬ ವೆರೈಟೀಸ್ ಟೈಲ್ಸ್ಗಳಿದೆ, ನೋಡ್ತಾ ಇರ್ಬೋದು ನೀವು. ಯಾರೆಲ್ಲ ಹಾಸನಲ್ಲಿದ್ದೀರಾ, ಅಕಸ್ಮಾತ್ ಏನಾದರೂ ಯಾರಿಗಾದರೂ ಬೇಕು ಅಂತ ಹೇಳಿದ್ರೆ ಇಲ್ಲಿಗೆ ಬಂದು ನೀವು ಶಾಪ್ ಮಾಡ್ಬೋದು. ನಿಮಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ತಿಳಿಸ್ತೀನಿ. ಓಕೆನಾ? ನಿಮಗೆ ನೋಡ್ತಾ ಇರ್ಬೋದು ಯಾವ್ಯಾವ ಥರ ವೆರೈಟೀಸ್ ಇದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಯಾ ನೀರು ಸಾಕು, ನೀರಿಲ್ಲ ಕಣ್ಮಗ, ನೀರಿದ್ದ
ಕಾಫಿ ಸಿಗುತ್ತೆ, ನೀರು ಸಿಗೋದು ಕಷ್ಟ.
ಬರ್ಬೇಕು, ಮತ್ತೆ ಸುಮ್ಮನೆ ಕಾಯ್ಬೇಕಾಗುತ್ತೆ. ಯಾಕೆಂದ್ರೆ ಇವತ್ತು ಲೋಡ್ ಮಾಡ್ಸೋದ್ರಿಂದ ಹಿರಿಯರು ತಗೊಂಡು ಹೋಗೋದು ಒಳ್ಳೇದು ಕಣ್ಮಗ.
ಹೋಗೋಣ.
ನನ್ನ ಮಗಂಗೆ ಅವತ್ತು ಸ್ಕೂಲಿತ್ತು ಮಧ್ಯಾಹ್ನ ತನಕ, ಹಾಗಾಗಿ ಅವರಪ್ಪ ಹೋಗಿ ಅವನ್ನ ಕರ್ಕೊಂಬಂದರು. ಇವಾಗ ಬಾವರ ಮನೆಗೆ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬಾವಂಗೋಸ್ಕರ ಕಾಯ್ತಾ ಇದ್ವಿ, ಅವರು ಬರಲಿ ಒಟ್ಟಿಗೆ ಹೋಗೋಣ.
ಮನೆ ನೋಡ್ತೀರಾ? ಬನ್ನಿ.
ಇವ್ರದ್ದು ಮನೆಗೆ ಗೃಹ ಪ್ರವೇಶ ಆದಮೇಲೆ ಇವ್ರು ಬಂದಿರಲಿಲ್ಲ, ಹಾಗಾಗಿ ಮನೆ ತೋರಿಸೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡೋಕ್ಕೆ. ನಮ್ಮ ಅತ್ತೆ ಇರಲಿಲ್ಲ, ಅವ್ರು ಬೆಂಗಳೂರು ಹೋಗಿದ್ರು ಅವ್ರ ಮೊಮ್ಮಗನ ಜೊತೆ ಇರೋದಕ್ಕೆ ಅಂತ ಹೇಳ್ಬಿಟ್ಟು. ನಮ್ಮ ಬಾಬಾ ಅಲ್ಲಿ ಬಿಡಲೇ ಇಲ್ಲ, ಅಲ್ಲಿ ಶಾಪಿಂದ ನಾವು ಅವ್ರಿಗೂ ಲೇಟ್ ಆಗುತ್ತಲ್ವ, ಹೊರಗಡೆ ತುಂಬ ದೂರ ಹೋಗಬೇಕು, ಚಿಕ್ಕಮಗಳೂರು ತನಕ ಹೋಗಬೇಕು ಇಲ್ಲಿಂದ ತೊಗೊಂಡು, ಹಾಗಾಗಿ ದೂರ ಆಗುತ್ತೆ ಅಂತೇಳಿ ಇಲ್ಲಿಗೆ ಬರೋ ಪ್ಲ್ಯಾನಿಂಗಲ್ಲಿ ಇರಲಿಲ್ಲ. ಬಟ್ ನಮ್ಮ ಬಾವ ಬಿಡಲೇ ಇಲ್ಲ, ಬಂದಿರೋದೇ ಅಪರೂಪ ಅಂತೇಳಿ ಕರ್ಕೊಂಡು ಹೋದರು. ಹಾಗೆ ಊಟ ಮುಗಿಸ್ಕೊಂಡು ಮುಗಿಸ್ ಊಟ ಮಾಡ್ತಾಯಿದ್ವಿ. ಊಟ ಮುಗಿಸ್ಕೊಂಡು ಹೋಗೋಣ ಹೊರಡೋಣ ಅನ್ನೋಷ್ಟೊತ್ತಿಗೆ ಅವ್ನು ನನ್ನ ತಮ್ಮಂದು ಮದುವೆ ಬಗ್ಗೆ ಸುಮ್ಮನೆ ಹೀಗೆ ರೇಗಿಸ್ಕೊಂಡು ಮಾತಾಡ್ತಾ ಇದ್ವಿ. ಇನ್ನೇನು ಊಟ ಎಲ್ಲ ಆಯಿತು, ಇನ್ನೇನು ಹೊರಡೋ ಟೈಮ್ ಬಂತು. ಹಾಗಾಗಿ ಅವರೆಲ್ಲ ತುಂಬ ದೂರ ಹೋಗಬೇಕಲ್ಲ, ಹಾಗಾಗಿ ಹೋಗಲೇಬೇಕಾಗಿತ್ತು. ಬೇಗ ಹೊರಟ್ವಿ ನಾವು ಅಲ್ಲಿಂದ. ಸೊ ನನ್ನ ವೀಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಿರೋರೇ ಜಾಸ್ತಿ.
ನಾನು ಇವಾಗಷ್ಟೇ ಬಂದೆ ಮನೆಗೆ. ಅವ್ರನ್ನೆಲ್ಲ ಅಲ್ಲಿ ಬಿಟ್ಬಿಟ್ಟು ಅವರು ಅಲ್ಲಿಂದ ಗಾಡಿ ಮಾಡ್ಕೊಂಡು ಊರಿಗೆ ಹೋದರು, ಟೈಲ್ಸ್ ಎಲ್ಲ ತಗೊಂಡು. ಇವಾಗಷ್ಟೇ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ನಾನು ನಿಮಗೆ ಸಿಗ್ತಾ ಇದ್ದೀನಿ. ಹೊರಗಡೆ ಅಂತೂ ಸಿಕ್ಕಾಬಟ್ಟೆ ಬಿಸಿಲಿದೆ, ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಬಿಸಿಲು. ಹಿಂಗೆ ಪ ಕಣ್ಣೆಲ್ಲ ನೋಡಿ ಹೆಂಗಾಗಿದೆ. ಫ್ರೆಶ್ ಆದರೂ ಸಾಕಾಗ್ತಾನಿಲ್ಲ, ಆ ಲೆವೆಲಿಗೆ ಆಗ್ಬಿಟ್ಟಿದೆ. ಎಷ್ಟು ನೀರು ಕುಡಿದ್ರೂ ಸಾಕಾಗ್ತಾಯಿಲ್ಲ. ಸಖತ್ ಹೀಟ್ ಅಂದರೆ ಸಖತ್ ಹೀಟು. ಇಲ್ಲಿ ಸೋಫಾ ಮೇಲೆ ಕುತ್ಕೊಳ್ಳೋಕ್ಕಾಗ್ತಿಲ್ಲ, ಆ ಲೆವೆಲಿಗೆ ಬಿಸಿಲು ಸೆಕೆ ಇದೆ, ಹೀಟಿದೆ. ಸೊ ಇವತ್ತಿಂದಾಗಿತ್ತು ಈ ಈ ಡೇ ಆಗಿತ್ತು ಇವತ್ತು ಈ ಥರ. ನೆಕ್ಸ್ಟ್ ನೋಡೋಣ ಹೆಂಗಾಗುತ್ತೆ ಅಂತೇಳಿ. ಸರಿ, ಬಾಯ್.